ನಮಸ್ಕಾರ ಸ್ನೇಹಿತರೆ ವೈಷ್ಣವಿ ಸ್ಪಿರಿಚುಯಲ್ ಮೀಡಿಯಾಗೆ ಸ್ವಾಗತ ಸುಸ್ವಾಗತ ಸ್ನೇಹಿತರೆ ಸರ್ವಾಂತರ್ಯಾಮಿಯಾದ ಪರಶಿವನ ಜನನದ ಕುರಿತಾದ ಕಥೆಯನ್ನು ಈ ಸಂಚಿಕೆಯಲ್ಲಿ ತಿಳಿಯೋಣ ಸ್ನೇಹಿತರೆ ಜಗತ್ ಪಾಲನೆಗಾಗಿ ಅವತರಿಸಿದ ಶಿವನ ಲೀಲೆಯ ಬಗ್ಗೆ ಅನೇಕ ಕತೆ ಹಾಗೂ ಉಪ ಕಥೆಗಳು ಇರುವುದನ್ನು ಕೇಳಿರಬಹುದು ಆದರೆ ಶಿವನ ಜನನ ಹೇಗಾಯಿತು ಶಿವನ ತಂದೆ ಯಾರು ಎನ್ನುವುದಕ್ಕೆ ಉತ್ತರಗಳೇ ಇಲ್ಲ ಸ್ನೇಹಿತರೆ ಪುರಾಣ ಕಥೆಗಳಲ್ಲಿ ಹಾದಿ ಹಾಗೂ ಅಂತ್ಯವಿಲ್ಲದ ಪರಶಿವನ ಜನನದ ಕುರಿತಾದ ಕಥೆಯನ್ನು ತಿಳಿಯಬಹುದು ಸ್ನೇಹಿತರೆ ದೇವಾದಿ ದೇವ ಎಂದು ಕರೆಯಲ್ಪಡುವ ಶಿವನು ಸೃಷ್ಟಿಯ ಲಯಕರ್ತ ತ್ರಿಲೋಕದ ಕಲ್ಯಾಣಕ್ಕಾಗಿಯೇ ಶಿವನು ಹುಟ್ಟಿ ಬಂದ ಎಂದು ಹೇಳಲಾಗುವುದು ಸೃಷ್ಟಿಯ ಒಳಿತಿಗಾಗಿ ಇರುವ ತ್ರಿಮೂರ್ತಿಗಳಲ್ಲಿ ಶಿವನು ಅತ್ಯಂತ ಸರಳ ಹಾಗೂ ಶಕ್ತಿಶಾಲಿ ಸದಾಕಾಲ ದೀರ್ಘ ತಪಸ್ಸಿನ ಮೂಲಕ ಜಗತ್ತಿನ ಒಳಿತು ಮತ್ತು ಕೆಡುಕನ್ನು ನಿರ್ಧರಿಸುವ ದೇವ ಹಾಗಾಗಿ ಶಿವ ಎಂದರೆ ಹಿಮ ಪರ್ವತದಲ್ಲಿ ಧ್ಯಾನಿಸುತ್ತಾ ಕುಳಿತಿರುವ ಚಿತ್ರಣ ಮನಸ್ಸಿನಲ್ಲಿ ಮೂಡುತ್ತದೆ ಸ್ನೇಹಿತರೆ ವಿಶೇಷ ಶಕ್ತಿಗಳ ಆದೇಶದ ಮೇರೆಗೆ ಬ್ರಹ್ಮನು ಸ್ವಯಂ ವಂಚನೆ ಸಾವಿನ ಪ್ರಜ್ಞೆ ಹತಾಶೆಯ ನಂತರ ಕೋಪ ಸುಳ್ಳು ಮಾಲೀಕತ್ವದ ಪ್ರಜ್ಞೆ ಭ್ರಾಂತಿ ದೈಹಿಕ ಪರಿಕಲ್ಪನೆ ಒಬ್ಬರ ನೈಜ ಗುರುತನ್ನು ಮರೆಯುವಂತಹ ಗುಣಗಳನ್ನು ಸೃಷ್ಟಿ ಮಾಡಿದರು ಸ್ನೇಹಿತರೆ ನಿಯಮಾಧೀನ ಆತ್ಮಗಳ ಮೇಲೆ ಸಕ್ರಿಯವಾಗಿ ಪ್ರಭಾವ ಬೀರಿದವು ಆಗ ಇವೆಲ್ಲವೂ ತಪ್ಪು ಎನ್ನುವ ಮನೋಭಾವನೆ ಉಂಟಾಯಿತು ಈ ಗುಣಗಳನ್ನು ಸೃಷ್ಟಿ ಮಾಡಿದ ಬ್ರಹ್ಮನು ತಪ್ಪಿತಸ್ಥ ಎಂದು ಪರಿಗಣಿಸಿದರು ಸ್ನೇಹಿತರೆ ಬ್ರಹ್ಮನ ಮೇಲೆ ಬಂದ ಅಪವಾದದಿಂದ ಬ್ರಹ್ಮನು ಸಾಕಷ್ಟು ಅಸಮಾಧಾನಕ್ಕೆ ಒಳಗಾದನು ಈ ಅಸಮಾಧಾನಗಳನ್ನು ತೊಡೆದುಹಾಕಿ ಶುದ್ಧೀಕರಿಸಿಕೊಳ್ಳುವ ಸಲುವಾಗಿ ಪರಮಾತ್ಮನ ಮೇಲೆ ಏಕಾಗ್ರತೆಯನ್ನು ಕೇಂದ್ರೀಕರಿಸಿದನು ನಂತರ ತನ್ನ ಪುತ್ರರಾದ ಸನಕ ಸನಂದ ಸನಾತನ ಮತ್ತು ಸನತ್ ಕುಮಾರರಂತೆ ನಾಲ್ಕು ಮಹಾನ್ ಋಷಿ ಮುನಿಗಳನ್ನು ಸೃಷ್ಟಿಸಿದನು ಆ ಋಷಿಗಳಿಗೆ ತಮ್ಮ ಸಂತತಿಯನ್ನು ಹೆಚ್ಚಿಸಬೇಕು ಎನ್ನುವ ಯಾವುದೇ ಆಸೆಗಳಿರಲಿಲ್ಲ ಅವರು ತಮ್ಮ ತಂದೆಗೆ ಅತ್ಯಂತ ವಿಧೇಯರಾಗಿ ಇದ್ದರು ಇದರಿಂದಾಗಿ ಬ್ರಹ್ಮನ ನಾಲ್ಕು ಶಿರಗಳಲ್ಲಿ ಅತಿಯಾದ ಕೋಪ ಹುಟ್ಟಿತು ಅವನ ಕೋಪವನ್ನು ನಿಯಂತ್ರಿಸಲು ಅವರಿಗೆ ಸಾಧ್ಯವಾಗಲಿಲ್ಲ ಈ ಅತಿಯಾದ ಕೋಪದಿಂದಾಗಿ ಉಬ್ಬುಗಳ ನಡುವೆ ಕೆಂಪು ಮತ್ತು ನೀಲಿ ಬಣ್ಣದ ಮಗು ಸೃಷ್ಟಿಯಾಯಿತು ಸ್ನೇಹಿತರೆ ಕೋಪದಿಂದ ಹುಟ್ಟಿದ ಆ ಮಗು ಆತಂಕದಿಂದ ಅಳುತ್ತಿತ್ತು ಆಗ ಬ್ರಹ್ಮದೇವರು ಆ ಮಗುವನ್ನು ರುದ್ರ ಎಂದು ಕರೆದರು ನಂತರ ಆ ಮಗುವಿಗೆ ಬ್ರಹ್ಮನು ನೀನು ನನ್ನ ಪ್ರೀತಿಯ ಹುಡುಗ ನಿನ್ನ ವಿಕಾಸಕ್ಕಾಗಿ ಕೆಲವು ವಿಶೇಷ ಸ್ಥಳಗಳನ್ನು ಆಯ್ಕೆ ಮಾಡಿದ್ದೇನೆ ಅದುವೇ ಹೃದಯ ಇಂದ್ರಿಯಗಳು ಜೀವನದ ಗಾಳಿ ಆಕಾಶ ಬೆಂಕಿ ನೀರು ಭೂಮಿ ಸೂರ್ಯ ಚಂದ್ರ ಮತ್ತು ಸಂಯಮಗಳು ನಿನಗೆ ಸೃಷ್ಟಿಯಲ್ಲಿ ಮಾನ್ಯು ಮನು ಮಹಿನಾಸ ಮಹಾನ್ ಶಿವ ಷಧ್ವಜ ಉಗ್ರರೇತ ಭಾವ ಕಲಾ ಮಹಾದೇವ ಧೃತಾವೃತ ಎಂದು ಕರೆಯಲ್ಪಡುವರು ಎಂದನು ನಂತರ ನಿನ್ನ ಮಡದಿಯಾಗಿ ದಿ ಧರ್ತಿ ರಸಲ ಉಮಾ ನಿಯುತ್ ಸರ್ಪಿ ಇಳ ಅಂಬಿಕಾ ಐರಾವತಿ ಸ್ವದಾ ಮತ್ತು ದೀಕ್ಷಾ ಎನ್ನುವವರು ಇರುತ್ತಾರೆ ಎಂದು ಬ್ರಹ್ಮನು ಹೇಳಿದನು ಈ ರೀತಿಯಾಗಿ ಹುಟ್ಟಿ ಬಂದ ಶಿವನು ತನ್ನ ಅಸ್ತಿತ್ವವನ್ನು ಪಡೆದುಕೊಂಡನು ನಂತರ ತ್ರಿಲೋಕದಲ್ಲಿ ನಾಶ ಮಾಡುವ ಮತ್ತು ಸರ್ವನಾಶವನ್ನು ನಿರ್ಧರಿಸುವ ಉಸ್ತುವಾರಿಯನ್ನು ಪಡೆದುಕೊಂಡನು ಸೃಷ್ಟಿಯಲ್ಲಿ ಯಾವುದು ಒಳಿತು ಯಾವುದು ಕೆಟ್ಟದ್ದು ಎನ್ನುವುದನ್ನು ಅರಿತು ಲಯದ ಕೆಲಸವನ್ನು ನಿರ್ವಹಿಸಿದನು ಹಾಗಾಗಿಯೇ ಮಹಾದೇವನಿಗೆ ಲಯಕರ್ತ ಎಂದು ಕರೆಯಲಾಯಿತು ಸ್ನೇಹಿತರೆ ಶಿವನ ಜನನದ ಇನ್ನೊಂದು ಕತೆ ಶಿವನ ಲೀಲೆಗೆ ಸಂಬಂಧಿಸಿದಂತೆ ಅನೇಕ ಕತೆಗಳು ಇರುವುದನ್ನು ಕಾಣಬಹುದು ಅಂತೆಯೇ ಶಿವನ ಹುಟ್ಟಿಗೆ ಸಂಬಂಧಿಸಿದಂತೆಯೇ ಇನ್ನೊಂದು ಪುರಾಣ ಕಥೆ ಇದೆ ಈ ಕಥೆಯ ಪ್ರಕಾರ ಒಮ್ಮೆ ಬ್ರಹ್ಮ ಮತ್ತು ವಿಷ್ಣುವಿನ ನಡುವೆ ಯಾರು ಶ್ರೇಷ್ಠರು ಎನ್ನುವ ಚರ್ಚೆ ನಡೆಯಿತು ಆ ಸಮಯದಲ್ಲಿ ಒಂದು ಪ್ರಕಾಶಮಾನವಾದ ಕಂಬವೊಂದು ಪ್ರತ್ಯಕ್ಷವಾಯಿತು ಅದು ಮರದ ರೂಪದಲ್ಲಿ ತೋರಿತು ಅದರ ಬೇರುಗಳು ಪಾತಾಳದ ಒಳಗೆ ಹಾಗೂ ಮರದ ತುದಿಯು ಆಕಾಶಕ್ಕಿಂತಲೂ ಎತ್ತರಕ್ಕೆ ವ್ಯಾಪಿಸಿತು ಆ ಮರದ ಆಳ ಮತ್ತು ಎತ್ತರವನ್ನು ತಿಳಿಯಬೇಕು ಎಂದು ಬ್ರಹ್ಮ ಮತ್ತು ವಿಷ್ಣು ನಿರ್ಧರಿಸಿದರು ಸ್ನೇಹಿತರೆ ಅಂತೆಯೇ ಬ್ರಹ್ಮ ಹಂಸ ಪಕ್ಷಿಯ ಅವತಾರ ತಳೆದು ಮರದ ತುದಿಯನ್ನು ತಿಳಿಯಲು ಮೇಲೆ ಹಾರಿ ಹೋದನು ವಿಷ್ಣು ಮರದ ಬೇರಿನ ಆಳ ತಿಳಿಯಲು ಹಂದಿ ರೂಪ ತಳೆದು ಭೂಮಿಯನ್ನು ಕೊರೆಯುತ್ತಾ ಪಾತಾಳಕ್ಕೆ ಹೋದನು ಆದರೂ ಇಬ್ಬರಿಗೂ ಅದರ ಬುಡ ಮತ್ತು ತುದಿಯನ್ನು ನಿರ್ಧರಿಸಲು ಸಾಧ್ಯವಾಗದೆ ಭೂಮಿಗೆ ಮರಳಿದರು ಆಗ ಕಂಬ ಒಡೆದು ಶಿವನು ಹೊರಬಂದನು ಅಪಾರ ಶಕ್ತಿಯನ್ನು ಹೊಂದಿರುವ ಶಿವನನ್ನು ಕಂಡು ಇವನು ನಮಗಿಂತಲೂ ಶಕ್ತಿಶಾಲಿ ಎಂದು ಭಾವಿಸಿದರು ನಂತರ ತಮ್ಮ ಜೊತೆಗೆ ಶಿವನನ್ನು ಸೇರಿಸಿಕೊಂಡು ಜಗತ್ತಿನ ಸೃಷ್ಟಿ ಪಾಲನೆ ಹಾಗೂ ಲಯದ ಕರ್ತವ್ಯಗಳನ್ನು ಹಂಚಿಕೊಂಡರು ಎಂದು ಹೇಳಲಾಗುವುದು ಈ ರೀತಿಯಲ್ಲಿ ಶಿವನ ಜನನವಾಯಿತು ಎಂದು ಅನೇಕ ಕಥೆ ಪುರಾಣಗಳು ವಿವರಿಸುತ್ತವೆ ನೋಡುದ್ರಲ್ಲ ಸ್ನೇಹಿತರೆ ಶಿವನ ಜನನದ ಕುರಿತಾದ ಪುರಾಣಗಳಲ್ಲಿ ಇರುವ ಕಥೆಗಳು ಸ್ನೇಹಿತರೆ ಈ ಸಂಚಿಕೆ ಇಷ್ಟವಾದರೆ ಒಂದು ಲೈಕ್ ಕೊಡಿ ನಿಮ್ಮ ಸ್ನೇಹಿತರಿಗೂ ಬಂಧುಗಳಿಗೂ ಹೆಚ್ಚು ಹೆಚ್ಚು ಶೇರ್ ಮಾಡಿ ನಿಮ್ಮ ಅಮೂಲ್ಯವಾದ ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೆ ಕಾಮೆಂಟ್ ಮೂಲಕ ತಿಳಿಸಿ ಚಾನಲ್ಗೆ ಪ್ರೋತ್ಸಾಹ ನೀಡಲು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಕಾಣುವ ಬೆಲ್ಲೈಕಾನ್ ಅನ್ನು ಒತ್ತಿ ಇದರಿಂದ ನನ್ನ ಎಲ್ಲ ನೋಟಿಫಿಕೇಶನ್ ನಿಮಗೆ ಮೊದಲು ಬಂದು ತಲುಪುತ್ತದೆ ಧನ್ಯವಾದಗಳು ಸ್ನೇಹಿತರೆ ಮತ್ತೊಂದು ಸುಂದರ ಸಂಚಿಕೆಯೊಂದಿಗೆ ಆದಷ್ಟು ಬೇಗನೆ ಬರುತ್ತೇನೆ ಅಲ್ಲಿಯವರೆಗೂ ನಮಸ್ಕಾರಗಳು